ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಇಬ್ಬರು ಸ್ಪರ್ಧಿಗಳ ಹೆಸರನ್ನ ಥಟ್ ಅಂತ ಹೇಳಿ ಅಂದ್ರೆ ಮೊದಲು ನೆನಪಾಗೋದೇ ಗಿಲ್ಲಿ ಹಾಗೂ ಅಶ್ವಿನಿ. ಬಹುಶಃ ಈ ಇಬ್ಬರು ಕಂಟೆಸ್ಟೆಂಟ್ಗಳು ಇರದೇ ಇದ್ದಿದ್ರೆ ಈ ಬಾರಿ ಬಿಗ್ ಬಾಸ್ ಈ ಮಟ್ಟಿಗೆ ಸಕ್ಸಸ್ ಕಾಣ್ತಾ ಇರಲಿಲ್ಲ. ಕಲರ್ಸ್ ಕನ್ನಡ ಕೂಡ TRPಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಇರ್ತಿರ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಇಡೀ ಸೀಸನ್ನಲ್ಲಿ ಈ ಇಬ್ಬರು ಸ್ಪರ್ಧಿಗಳೇ ಅತಿ ಹೆಚ್ಚು ಸದ್ದು ಮಾಡಿದ್ದು. ಆದ್ರೆ ಗಿಲ್ಲಿಗೆ ಪಾಸಿಟಿವ್ ವೈಬ್ಸ್ ಸಿಕ್ಕರೆ ಅಶ್ವಿನಿ ಗೌಡ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸ್ಕೊಂಡ್ರು. ನೋಡೋರ್ ದೃಷ್ಟಿಯಲ್ಲಿ ಗಿಲ್ಲಿ ಹೀರೋ ಆದ್ರೆ ಅಶ್ವಿನಿ ವಿಲನ್ ಆಗಿ ಹೋದ್ರು. ಆದ್ರೆ ಜನರಿಗೆ ಮನರಂಜನೆ ಕೊಟ್ಟಿದ್ದು ಮಾತ್ರ 100ಕ್ಕೆ 100 ಸತ್ಯ. ಅಶ್ವಿನಿ ಗೌಡಗೆ ಎಷ್ಟೇ ನೆಗೆಟಿವ್ ಆದ್ರೂ ಬಿಗ್ ಬಾಸ್ ಮನೆಗೆ ಇವರಂತ ಒಬ್ಬ ಕಂಟೆಸ್ಟೆಂಟ್ ಬೇಕು ಅನ್ನೋದನ್ನ ತೋರಿಸ್ಕೊಟ್ಟವರು ಇವರು. ನಿನ್ನೆ ಟಾಸ್ಕ್ನಲ್ಲಿ ಅಶ್ವಿನಿ ಒಂದು ಮಾತು ಹೇಳಿದ್ರು, ಕಾವ್ಯ ಅವರ ತಾಯಿ ಏನಿಲ್ಲ ಅಂದ್ರೂ ನನಗಿಂತ 4-5 ವರ್ಷ ದೊಡ್ಡವರು ಇರಬಹುದು ಅಷ್ಟೇ ಅಂತ. ಇಲ್ಲೇ ಗೊತ್ತಾಗುತ್ತೆ ಅಶ್ವಿನಿಯವರಿಗೆ ಈ ವಯಸ್ಸಲ್ಲೂ ಅದೆಂತ ಸ್ಪೋರ್ಟಿವ್ನೆಸ್ ಇದೆ ಅಂತ. ಟಾಸ್ಕ್ ಅಂತ ಬಂದ್ರೆ ಸೋಲೋ ಮಾತೇ ಇಲ್ಲ. ಸಿಂಗಲ್ ಟಾಸ್ಕ್ನಲ್ಲಿ ಅಶ್ವಿನಿ ಸೋತಿದ್ದು ತುಂಬಾ ಕಮ್ಮಿ. ಇಡೀ ಮನೆಯ ಹೆಣ್ಮಕ್ಳಲ್ಲಿ ಅಶ್ವಿನಿ ಗೌಡ ಅವರೇ ಸ್ಟ್ರಾಂಗ್. ಟಾಸ್ಕ್ನಲ್ಲೂ ಆಗಿರಬಹುದು, ಜಗಳದಲ್ಲೂ ಆಗಿರಬಹುದು, ಎಲ್ಲದರಲ್ಲೂ ಸ್ಟ್ರಾಂಗೇ ಬಿಡಿ. ಆದ್ರೆ ಎಲ್ಲೋ ಆಕ್ರೋಶದ ಬರದಲ್ಲೋ ಅಥವಾ ಕೋಪದ ಕೈಗೆ ಬುದ್ಧಿ ಕೊಡ್ತಾರೋ ಗೊತ್ತಿಲ್ಲ, ಅಶ್ವಿನಿ ಆಡೋ ಮಾತುಗಳೇ ಅವರಿಗೆ ಮುಳುವಾಗ್ತಾ ಇದೆ. ಬಿಗ್ ಬಾಸ್ ಮನೆ ಅಂದಮೇಲೆ ಜಗಳಗಳು ಕಾಮನ್. ಇಲ್ಲಿ ಯಾರೂ ಜಗಳ ಆಡದೆ ಇರೋದಿಕ್ಕಾಗಲ್ಲ. ಜಗಳ ಆಡದೆ ಇರ್ತೀನಿ ಅನ್ನೋದಾದ್ರೆ ಧನುಷ್ ಹಾಗೂ ಸ್ಪಂದನಾ ರೀತಿ ಇರಬೇಕು ಅಷ್ಟೆ. ಧನುಷ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಿದ್ರೆ ಸ್ಪಂದನ ಬಿಗ್ ಬಾಸ್ ಪತ್ರ ಓದ್ಕೊಂಡೆ ಈ ಹಂತಕ್ಕೆ ಬಂದು ಬಿಟ್ರು. ಇವರೆಲ್ಲ ಲಕ್ ಮೇಲೆ ಬಂದವರೇ ಹೊರತು ಬಿಗ್ ಬಾಸ್ ಆಟದಲ್ಲಿ ಗೆದ್ದು ಬಂದವರಲ್ಲ. ಹೀಗಾಗಿ ಫಿನಾಲೆವರೆಗೂ ಇರಬಹುದೇ ಹೊರತು ಫಿನಾಲೆ ಗೆಲ್ಲೋದಿಕ್ಕಾಗಲ್ಲ. ಅಶ್ವಿನಿ ಗೌಡ ಫಿನಾಲೆ ಕಂಟೆಸ್ಟೆಂಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಫಿನಾಲೆಯಲ್ಲಿ ಅಶ್ವಿನಿ ಕೂಡ ಇದ್ದೇ ಇರ್ತಾರೆ. ಆದ್ರೆ ಟ್ರೋಫಿ ಗೆಲ್ಲೋ ಅವಕಾಶವನ್ನ ಇವರಾಗೆ ಹಾಳು ಮಾಡ್ಕೊಂಡ್ರು. ಇದು ಇವತ್ತಿನಿಂದ ಶುರುವಾಗಿದ್ದಲ್ಲ, ಮೊದಲ ದಿನದಿಂದಲೂ ಅಶ್ವಿನಿ ಅವರು ತಮ್ಮ ಮಾತಿನ ಮೇಲೆ ನಿಗಾ ಕೊಡ್ಲೇ ಇಲ್ಲ. ತಮ್ಮ ಸುತ್ತಮುತ್ತ ಯಾರೂ ಇಲ್ಲದೆ ಇದ್ರು ನಿಮ್ಮನ್ನ ಬಿಗ್ ಬಾಸ್ ಕ್ಯಾಮ್ರಾ ನೋಡುತ್ತೆ ಅನ್ನೋದನ್ನ ಮರೆತು ಬಿಟ್ರು ಅನ್ಸುತ್ತೆ. ಹೀಗಾಗಿ ನೋಡೋರ ದೃಷ್ಟಿಯಲ್ಲಿ ವಿಲನ್ ಆಗಿದ್ದು. ಈಗ ಕಿಚ್ಚ ಸುದೀಪ್ ಕೂಡ ಏರು ಧ್ವನಿಯಲ್ಲಿ ಮಾತನಾಡಿದ್ದು. ಬಿಗ್ ಬಾಸ್ ಶುರುವಾಗಿ 80 ದಿನ ಕಳೀತು. ಇಷ್ಟು ದಿನದಲ್ಲಿ ಬಹುತೇಕ ವಾರ ಅಶ್ವಿನಿ ಅವರಿಗೆ ನೀತಿ ಪಾಠ ಮಾಡಿದ್ದೇ ಜಾಸ್ತಿ. ಮೊದಲಿಗೆ 4-5 ವಾರ ಬರೀ ಅಶ್ವಿನಿ ವಿಷಯಕ್ಕೆ ಕಿಚ್ಚನ ಪಂಚಾಯಿತಿ ನಡೀತಾ ಇತ್ತು. ಈಗೀಗ 2-3 ವಾರದಿಂದ ಸೈಲೆಂಟ್ ಆಗಿದ್ರು. ಆದ್ರೆ ಕಳೆದ ವಾರ ಆಡಿದ ಅದೊಂದು ಮಾತು ಕಿಚ್ಚನನ್ನ ಕೆರಳಿಸಿದೆ. ಅಶ್ವಿನಿ ಗೌಡ ವಿಷಯದಲ್ಲಿ ಸುದೀಪ್ ಬಗ್ಗೆ ಹಲವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಅಶ್ವಿನಿ ಗೌಡ ಏನೇ ತಪ್ಪು ಮಾಡಿದ್ರು ಸುದೀಪ್ ಜೋರಾಗಿ ಹೇಳಲ್ಲ, ಎಲ್ಲವನ್ನ ಶುಗರ್ ಕೋಟ್ ಮಾಡಿದಂತೆ ತೇಲಿಸಿ ಬಿಡ್ತಾರೆ ಅಂತ.
ಪ್ರತಿ ವಾರ ಅಶ್ವಿನಿ ಗೌಡ ತಪ್ಪು ಮಾಡಿದಾಗಲೂ ಸುದೀಪ್ ಜೋರಾಗಿ ಮಾತನಾಡ್ತಾ ಇರಲಿಲ್ಲ. ಎಷ್ಟು ಬುದ್ಧಿ ಹೇಳಬೇಕು ಅಷ್ಟು ಹೇಳಿ ಸುಮ್ಮನಾಗ್ತಾ ಇದ್ರು. ಆದರೆ ಈ ವಾರ ಸಿಕ್ಕಾಪಟ್ಟೆ ಗರಂ ಆಗಿದ್ರು. ತಾಯಿ ಅನ್ನೋ ವಿಷಯ ಬರ್ತಾ ಇದ್ದಂತೆ ಕಿಚ್ಚ ಸುದೀಪ್ ಸ್ವಲ್ಪ ಎಮೋಷ್ನಲ್ ಆಗಿ ಹೋದ್ರು. ಆತ್ಮೀಯರೇ, ತಾಯಿಯನ್ನ ಕಿಚ್ಚ ಸುದೀಪ್ ಅದೆಷ್ಟು ಇಷ್ಟಪಡ್ತಾರೆ ಅನ್ನೋದು ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ತಾಯಿಯನ್ನ ಕಳ್ಕೊಂಡಿರೋ ಕಿಚ್ಚ ಸುದೀಪ್ ಇವತ್ತಿಗೂ ತಾಯಿ ನೆನಪಲ್ಲೇ ದಿನ ದೂಡ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಅನ್ಸುತ್ತೆ ತಾಯಿ ವಿಷಯ ಬಂದ್ರೆ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿ ಹೋಗ್ತಾರೆ. ಅಶ್ವಿನಿ ವಿಷಯದಲ್ಲೂ ಆಗಿದ್ದು ಇದೆ. ಈ ಯಮ್ಮ ಅನ್ನೋ ಪದ ಕೇಳಿದ್ರೆ ಸಾಕು, ಅಶ್ವಿನಿ ಗೌಡ ಅದ್ಯಾಕಿಷ್ಟು ಸಿಟ್ಟಾಗ್ತಾರೋ ಗೊತ್ತಿಲ್ಲ. 5-6 ವಾರದ ಹಿಂದೆ ಗಿಲ್ಲಿ ಜೊತೆಗೂ ಇದೇ ವಿಷಯಕ್ಕೆ ಜಗಳ ಆಗಿತ್ತು. ಈ ಅಮ್ಮ ಅಂತ ಇದ್ದಂತೆ ಸಿಕ್ಕಾಪಟ್ಟೆ ರೆಬೆಲ್ ಆಗಿದ್ರು. ಆಮೇಲೆ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಕೂಡ ಈ ಪದದ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ರು. ಈ ಅಮ್ಮ ಅನ್ನೋದು ಕೆಟ್ಟ ಪದವೇನಲ್ಲ, ಅದಕ್ಕೆ ಇಷ್ಟು ಸೀರಿಯಸ್ ಆಗೋ ಅವಶ್ಯಕತೆ ಇಲ್ಲ ಅಂತ. ಈಗ ಮತ್ತೊಮ್ಮೆ ಇದು ರಿಪೀಟ್ ಆಗಿದೆ. 3-4 ದಿನದ ಹಿಂದೆ ಕಾವ್ಯ ಅಶ್ವಿನಿ ಗೌಡಗೆ ಹೋಗಮ್ಮ ಅಂತಾರೆ. ಆಗ ಅಶ್ವಿನಿ ಗೌಡ ಪದೇ ಪದೇ ನಿನ್ನಮ್ಮನಿಗೆ ಹೋಗಿ ಹೇಳು ಅಂತ 2-3 ಬಾರಿ ಹೇಳಿದ್ರು. ಇದೇ ವಿಷಯವಾಗಿ ಸುದೀಪ್ ಸಿಟ್ಟಾಗಿದ್ದು. ಎಲ್ಲದಕ್ಕೂ ಸಮಜಾಯಿಷಿ ಕೊಡೋದಿಕ್ಕೆ ಹೋಗ್ತಾ ಇದ್ದಂತೆ ಕಿಚ್ಚ ಸುದೀಪ್ ಫುಲ್ ಸಿಟ್ಟಾದ್ರು. ಅಶ್ವಿನಿ ಅವರೇ, ನಿಮ್ಮ ಸಮಜಾಯಿಷಿ ಬೇಕಿಲ್ಲ ಅಂತಾನೆ ಏರು ಧ್ವನಿಯಲ್ಲಿ ಹೇಳಿದ್ರು. ಸುದೀಪ್ ಸಿಟ್ಟು ಗೊತ್ತಾಗ್ತಾ ಇದ್ದಂತೆ ಅಶ್ವಿನಿಗೂ ಕೂಡ ಮನವರಿಕೆ ಆಯಿತು. ಹೀಗಾಗಿ ಅಶ್ವಿನಿಯೇ ತಮ್ಮ ತಪ್ಪನ್ನ ಅರ್ಥ ಮಾಡಿಕೊಂಡ್ರು. ಅಶ್ವಿನಿ ಗೌಡ ಈ ರೀತಿಯ ಪದ ಬಳಕೆಯಿಂದ ಎಡವುತ್ತಾ ಇರೋದು ಇದು ಮೊದಲೇನಲ್ಲ. ಈ ಹಿಂದೆ ರಕ್ಷಿತಾ ವಿಷಯದಲ್ಲಿ ಬಟ್ಟೆಯನ್ನ ತೋರಿಸಿ ನೀನ್ ಎಲ್ಲಿಂದ ಬಂದಿದ್ದೀಯಾ ಅನ್ನೋದು ಗೊತ್ತಾಗುತ್ತೆ ಅಂದಿದ್ದು, ಎಸ್ ಕೆಟಗರಿ ಅನ್ನೋ ಪದ ಬಳಸಿದ್ದು, ಇದೆಲ್ಲವೂ ಅಶ್ವಿನಿಗೆ ನೆಗೆಟಿವ್ ಆಗಿ ಹೋಯಿತು. ಒಂದು ವೇಳೆ ಅಶ್ವಿನಿಯವರ ಸಿಟ್ಟು ಹಾಗೂ ಇಂಥ ಪದ ಬಳಕೆ ಮಾಡೋದನ್ನ ಕಂಟ್ರೋಲ್ ಮಾಡಿದ್ರೆ ಇವತ್ತು ಗಿಲ್ಲಿ ಸಮಾನಕ್ಕೆ ಬಂದು ನಿಲ್ತಾ ಇದ್ರು. ಫಿನಾಲೆಯಲ್ಲಿ ಗಿಲ್ಲಿಗೆ ಠಕ್ಕರ್ ಕೊಡೋ ಸ್ಪರ್ಧಿ ಇದ್ರೆ ಅದು ಅಶ್ವಿನಿ ಆಗಿರ್ತಾ ಇದ್ರು. ಆದ್ರೆ ಅದೆಲ್ಲವನ್ನ ಅವರೇ ಹಾಳು ಮಾಡ್ಕೊಂಡ್ರು. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.